ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ತುಲಾ ರಾಶಿ ತುಲಾ ರಾಶಿಗೆ ಅಕ್ಟೋಬರ್ ತಿಂಗಳಲ್ಲಿ ಯಾವ್ಯಾವೆಲ್ಲ ಬದಲಾವಣೆ ಆಗ್ತಾ ಹೋಗುತ್ತೆ ತುಲಾ ರಾಶಿಯವರಿಗೆ. ಅದೇ ರೀತಿ ಗುರುವಿನ ಬದಲಾವಣೆ, ಸೂರ್ಯ ಮತ್ತೆ ಬುಧನ ಬದಲಾವಣೆಯಿಂದ, ಕುಜನ ಬದಲಾವಣೆಯಿಂದ ಏನೆಲ್ಲ ವೈಬ್ರೇಷನ್ ಇರುತ್ತೆ, ಯಾವ ಯಾವ ಶುಭ ಅಶುಭ ಫಲಗಳು ಬರ್ತವೆ ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ತುಲಾ ರಾಶಿಯವರಿಗೆ ರಾಶ್ಯಾಧಿಪತಿ ಶುಕ್ರ ಹನ್ನೆರಡನೇ ಮನೆಗೆ ಹೋಗಿರ್ತಾನೆ. ಆದ್ರೂ ಎಲ್ಲೋ ಒಂದ್ ಕಡೆ ಹಣಕಾಸು ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಹನ್ನೊಂದರ ಸೂರ್ಯ ರಾಶಿಗೆ ಬಂದಿರೋದ್ರಿಂದ court case, government case, government job, ಸರ್ಕಾರಿ ನಾಯಕರು, ಅಧಿಕಾರಿಗಳಿಗೆ ತುಂಬಾ ಯೋಗವನ್ನೇ ಕೊಡುತ್ತೆ. ತುಂಬಾ ಯೋಗ ಅಂದ್ರೆ ನಿಮ್ಮ ಒಂದು ಸರ್ಕಾರ ಉದ್ಯೋಗ ಜಾಸ್ತಿ ಆಗೋದು, ಸರ್ಕಾರದಿಂದ ಏನೋ ಲಾಭ ಬರೋದು. ಯಾರೆಲ್ಲ ಸರ್ಕಾರದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ ತುಲಾರಾಶಿಯವರು, ಸಖತ್ತಾಗಿ ಈ ಸತಿ ನಿಮ್ದೇ ಜಯ, ನಿಮ್ಗೆ ಇದು ಪೇಮೆಂಟ್, ನಿಮ್ಗೆ ಸೀಟು. ಹಾಗಾಗಿ ಸರ್ಕಾರಿ ಕೆಲಸದವ್ರಿಗೆ ತುಂಬಾ ಮುಖ್ಯ ಲಾಭ ತಂದ್ಕೊಡುತ್ತೆ ತುಲಾರಾಶಿಯವ್ರಿಗೆ. ಜೊತೆಗೆ ಪ್ರಮೋಷನ್ ಕೂಡ ಆಗುತ್ತೆ. ಯಾರ್ಯಾರೆಲ್ಲ ಸರ್ಕಾರ ಉದ್ಯೋಗದಲ್ಲಿ ಇದ್ದೀರಾ ಅವ್ರಿಗೆಲ್ಲ ಪ್ರಮೋಷನ್ ಆಗೋದು, ಬಡ್ತಿ ಸಿಕ್ಕೋದು, ಟ್ರಾನ್ಸ್ಫಾರ್ಮೇಶನ್ ಆಗೋದು, ಇವೆಲ್ಲ ಕೂಡ ಆಗ್ತಾ ಹೋಗುತ್ತೆ. ತುಲಾರಾಶಿಯವ್ರಿಗೆ ಅಕ್ಟೋಬರ್ ತಿಂಗಳು ಒಂದು ರಾಜಯೋಗನೇ ಅಂತ ಹೇಳ್ಕೋಬಹುದು. ರಾಜಯೋಗ ಅಂದ್ರೆ ರಾಜಯೋಗದಲ್ಲಿ ರಾಜಯೋಗ, ಅದೃಷ್ಟದ ಒಂದು ತಿಂಗಳು ಅಂತ ಹೇಳ್ಬೋದು. ಮತ್ತೆ ಗುರುವಿನ ಬದಲಾವಣೆಯಿಂದ ಮನೆಯಲ್ಲಿ ಶುಭ ಕಾರ್ಯಗಳು, ಮದ್ವೆ ಆಗೋದು, ಮುಂಜಿ ಆಗೋದು ಎಲ್ಲ ಒಂದ್ ಕಡೆ. ಅದೇ ರೀತಿ ಮೂರರ ಅಧಿಪತಿ ಗುರು ಹತ್ತರಲ್ಲಿ ಕೆಲಸ ಕಾರ್ಯದಲ್ಲಿ ಅತಿ ಹೆಚ್ಚು ಲಾಭ. ನೀವೊಂದು ಸಣ್ಣ ಕೆಲಸ ಮಾಡ್ತೀರಿ, ಅದ್ರಲ್ಲೇ ಲಾಭ ನೋಡ್ತೀರಾ. ಏನು ಬೇಡ, ನೀವು ಎಲ್ಲ ಒಂದ್ ಕಡೆ ಒಂದು ಒಂದು ಇದು ಸ್ಲಿಪ್ಪರ್ ಅಂಗಡಿ, ಚಪ್ಪಲಿ ಅಂಗಡಿ ಇಟ್ಟಿರಿ, ಅವರು ಈ ತಿಂಗಳು ನೀವು ಅತಿ ಹೆಚ್ಚು ಲಾಭ ನೋಡ್ತೀರಾ. ಒಂದು ಹೂವಿನ ಅಂಗಡಿ ಇಟ್ಟಿರಿ, ಒಂದು ಬಳೆ ಅಂಗಡಿ ಇಟ್ಟಿರಿ, ಅಥವಾ ರೋಡ್ ಮೇಲೆ ನೀವು ಒಂದು ಫುಡ್ ಸ್ಟಾಲ್ ಇಟ್ಟಿರಿ, ಅಡಿಗೆಯ ಒಂದು ಒಂದು ಸಣ್ಣ ಒಂದು ಹೋಟೆಲ್ ಮಾಡಿರಿ ತುಲಾರಾಶಿಯವರು, ಅದ್ರಲ್ಲೂ ಕೂಡ ತುಂಬಾ ಲಾಭವನ್ನ ನೋಡ್ತಾ ಹೋಗ್ತೀರಾ. ಮತ್ತೆ ಅತಿ ಹೆಚ್ಚು ಲಾಭ ನೋಡ್ತೀರಾ. ಎಲ್ಲ ಒಂದ್ ಕಡೆ ಕುಟುಂಬದಲ್ಲಿ ಕಿರಿಕಿರಿ, ಕುಟುಂಬದಲ್ಲಿ ತುಂಬಾ ಕಿರಿಕಿರಿ ಆಗುವಂತದ್ದು, ಶತ್ರುಗಳು ಜಾಸ್ತಿ ಆಗ್ತಾರೆ, ಶತ್ರುಕಾಟ ಜಾಸ್ತಿ ಆಗುತ್ತೆ. ಈ ಏಳಿಗೆ ನೋಡಿದಾಗ ಏನಾಗುತ್ತೆ, ಹಿತಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ನಾವ್ ಯಾವಾಗ ಚೆನ್ನಾಗಿರ್ತೀವೋ ಅವಾಗ ನಮ್ಮ ಬೆನ್ನ ಹಿಂದೆನೆ ನಮ್ಮ ಶತ್ರುಗಳು ಹುಟ್ಟಾಕೊಳ್ತಾ ಇರ್ತಾರೆ. ಹಾಗಾಗಿ ಶತ್ರುಗಳ ಕಣ್ಣು ದೃಷ್ಟಿ, ಶತ್ರುಗಳ ಕಾಟ ಹೀಗೆ ಈಗ ಆಗ್ತಾ ಇರೋದ್ರಿಂದ ತುಂಬಾ ತುಲಾರಾಶಿಯವರು ಎಲ್ಲ ಒಂದ್ ಕಡೆ ಶತ್ರುಗಳಿಂದ ತಪ್ಪಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಮ್ಮಲ್ಲಿ ಸಿಕ್ಕುವಂತಹ ಶತ್ರು ಬಾಧೆಗೆ ಒಂದು ಬ್ರೇಸ್ಲೆಟ್ ನ ಕೊಡ್ತೀವಿ, ಅದನ್ನ ನೀವು ಹಾಕೊಳ್ಳಿ. ಅದನ್ನು ಮುಖ್ಯವಾಗಿ ನೋಡಿ, ಈ ರಾಜಕೀಯದಲ್ಲಿ ಯಾರ್ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀರಾ ತುಲಾರಾಶಿಯವರು, ಖಂಡಿತವಾಗ್ಲೂ ಅವರು ಈ ಬ್ರೇಸ್ಲೆಟ್ ನ ಹಾಕೊಳ್ಳಿ. ಖಂಡಿತ ನಿಮ್ಮ ಒಂದು ಬ್ರೇಸ್ಲೆಟ್ ಅದು ಪವರ್ ಹೇಗಿದೆ ಅಂತಂದ್ರೆ, ನಿಮ್ಗೆ ಏನಾದ್ರೂ ಕಣ್ಣು ದೃಷ್ಟಿ ಹಾಕಿದ್ರೆ ಅದು ಅವ್ರಿಗೆ ರಿಪೀಟ್ ಹೊಡೆಯುತ್ತೆ. ನೀವು ಹಾಕೊಂಡಿದ್ದು ಮಾರನೇ ದಿನದ ನಿಮ್ಮ ಹಿತಶತ್ರುಗಳು ನಿಮ್ ಜೊತೆ ಇದ್ರೆ, ಅವ್ರು ಏನಾದ್ರೂ ನಿಮ್ಗೆ ಕೆಟ್ಟದ್ ಬಯಸಿದ್ರೆ ಆ ಕೆಟ್ಟದ್ದು ಅವ್ರಿಗೆ ಆಗತ್ತೆ. ಹಾಗಾಗಿ ಆ ಒಂದು ದೃಷ್ಟಿಯ ಒಂದು ಬ್ರೇಸ್ಲೆಟ್ ನ ತಗೊಳ್ಳಿ, ಖಂಡಿತವಾಗ್ಲೂ ಅದು ಶತ್ರುನಾಶದ ಒಂದು ಬ್ರೇಸ್ಲೆಟ್ ಹಾಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.